Hello guys, welcome back to Be Vloggers. B ವ್ಲಾಗರ್ಸ್ನ ಹೊಸ ವಿಡಿಯೋಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಟೆಂಪಲ್ ವಿಸಿಟ್ ಮಾಡುವಂತಿದ್ದೇನೆ. ನೋಡಿ, ಬ್ಯಾಗೆಲ್ಲ ಹಾಕಿ ರೆಡಿಯಾಗಿದ್ದೇನೆ. ಯಾವುದಪ್ಪ ಟೆಂಪಲ್ ಅಂತ ಕೇಳಿದರೆ, ವಿಟ್ಲ ಮತ್ತು ವಿಟ್ಲದ ಆಸುಪಾಸಿನವರಿಗೆಲ್ಲ ಗೊತ್ತಿರ್ಬೋದು, ಪಂಚಲಿಂಗೇಶ್ವರ ಟೆಂಪಲ್. ವ್ಯೂಸ್ ನೋಡಿರ್ಬೋದು, ಸೂಪರ್ ಆದಂತಹ ಟೆಂಪಲ್. ಎಲ್ಲಿಯಾದರೂ ನೀವು ನೋಡದೇ ಇದ್ದವರಾಗಿದ್ದರೆ ನಮ್ಮ ಸಬ್ಸ್ಕ್ರೈಬರ್ಸಲ್ಲಿ, ಅವರಿಗೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಓಕೆ, ಹೋಗುವನ ಟೆಂಪಲಿಗೆ? Okay, let's go. ಇದೊಂದು ದ್ವಾರ, ನಮ್ಮ ಪಂಚಲಿಂಗೇಶ್ವರ ದೇವರ ಒಂದು ದ್ವಾರ ಇದು. ಇನ್ನೊಂದು ದ್ವಾರ ಬೇರೆ ಇದೆ, ಅದನ್ನು ತೋರಿಸ್ತೇನೆ ಬನ್ನಿ. ಕಳೆದ ತಿಂಗಳಷ್ಟೇ, ಅಂದರೆ ಜನವರಿಯಲ್ಲಿ, ನಾನೀಗ ವಿಡಿಯೋ ಮಾಡ್ತಿರುವಂಥದ್ದು ಫೆಬ್ರವರಿಯಲ್ಲಿ. ಸೊ ಜನವರಿಯಲ್ಲಷ್ಟೇ ಜಾತ್ರೆ ಮುಗಿಸಿದಂತಹ ಒಂದು ದೇವಸ್ಥಾನ ಇದು. ಜನವರಿಯಲ್ಲಿ ಜಾತ್ರೆ ಮುಗ್ದದ್ದಷ್ಟೇ. ನೋಡಿ, ಇದು ಪಾರ್ಕಿಂಗ್ ಏರಿಯಾ, ಓಕೆನಾ? ಅದೇ ರೀತಿ ಇನ್ನೊಂದು ದ್ವಾರ ಉಂಟು ಅಂತ ಹೇಳಿದಲ್ಲ, ಅದಿದುವೆ. ನೋಡಿ, ಓಕೆ, ವ್ಯೂ ಎಷ್ಟಾಗ್ತದೋ ಅಷ್ಟನ್ನು ತೋರಿಸಲಿಕ್ಕೆ ಟ್ರೈ. ಇದು ಆಗ ಹೇಳಿದ್ದಲ್ಲ ದ್ವಾರ, ಅದು ಈ ಸೈಡಿಂದ ವ್ಯೂ ಅಲ್ಲಿ ಕಾಣ್ತಿರುವಂಥದ್ದು. ಇದೊಂದು ಓಂ ನಮಃ ಶಿವಾಯ ಅಂತ ಬರೆದಂತಹ ಒಂದು ದೇವರ ಕಟ್ಟೆ. ಮೇನ್ ವ್ಯೂ ನೋಡುದಾ? ನೋಡಿ, ಇದು ಇದು ಟೆಂಪಲ್. ನನಗೆ ನನ್ನ ಹಿರಿಯರು ಹೇಳಿದ್ದೆಂತ ಅಂತೇಳಿದರೆ, ಆ ಮೂರು ಕಲಶ ಉಂಟಲ್ಲ, ಆ ಮೂರು ಕಲಶವನ್ನು ಒಟ್ಟಿಗೆ ನೋಡಿ ಓಂ ನಮಃ ಶಿವಾಯ ಅಂತ ಹೇಳಿದರೆ ತುಂಬ ಒಳ್ಳೆಯದು ಅಂತೇಳಿ ಹೇಳಿಕೊಟ್ಟದ್ದು. ನಾನು ಅದನ್ನೇ ಈಗ ಸಹ ಪಾಲಿಸಿಕೊಂಡು ಬರ್ತಾ ಇದ್ದೇನೆ. ಎಲ್ಲ ದೇವಸ್ಥಾನದ ಬಗ್ಗೆ ಗಣಪತಿಗೆ ಅಂತ ಒಂದು ಬೇರೆ ಸನ್ನಿಧಿ ಉಂಟು, ಅಮ್ಮನವರಿಗೆ ಅಂತ ಹೇಳುವ ಸನ್ನಿಧಿ ಉಂಟು. ವಿವಿಧ ಸೇವೆಗಳನ್ನು ಮಾಡಿಸ್ತಾರೆ. ಎಲ್ಲ ರೇಟ್ ಅದು ಇದೆಲ್ಲ ಏನಿದೆ ಅದನ್ನು ಒಳಗಡೆ ಇದೆ. ಒಳಗಡೆ ವಿಡಿಯೋ ಮಾಡೋದು ಬೇಡ, ಮೊಬೈಲ್ ಯೂಸ್ ಮಾಡುವ ಹಾಗಿಲ್ಲ ಅಂತ ಸಹ ಬರೆದಿದ್ದಾರೆ. ಪ್ಲಸ್ ಮೊಬೈಲ್ ಯೂಸ್ ಮಾಡೋದು ಸರಿ ಅಂತ ಸಹ ನಾನು ಹೇಳೋದಿಲ್ಲ. ಯಾಕಂತ ಹೇಳಿದರೆ ಅಲ್ಲಿಯ ಒಂದು ಪಾಸಿಟಿವ್ ಎನರ್ಜಿ ನಮಗೆ ಮೊಬೈಲ್ ಯೂಸ್ ಮಾಡೋದ್ರಿಂದ ಕಮ್ಮಿ ಆಗ್ಬೋದು. ಪಾಸಿಟಿವ್ ಎನರ್ಜಿ ಬೇಕು ಅಂತಾದರೆ ನಾವು ಮೊಬೈಲ್ ಯೂಸ್ ಮಾಡದೆ ಮನಸ್ಸಿಟ್ಟು ದೇವರನ್ನು ಪೂಜಿಸುವ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೇಗಿದೆ ವ್ಯೂಸ್ ಅಂತೇಳಿ ಕಮೆಂಟ್ ಮಾಡಲಿಕ್ಕಂತೂ ಮರಿಬೇಡಿ, ಆಯಿತಾ?
ಓಕೆ, 360 ಡಿಗ್ರಿ ವ್ಯೂಸಲ್ಲಿ ನೋಡಿದರೆ ಹೀಗೆ ಬರುತ್ತೆ. ಇದೀಗ ನಾನು ಎಂಟರ್ ಆದಂತಹ ಒಂದು ಇದು, ಇಲ್ಲಿ ಕೂತ್ಕೊಳ್ಬೋದು. ಓಕೆ, ಫಸ್ಟ್ ಟೈಮ್ ಈ ರೀತಿ ವ್ಲಾಗ್ ಮಾಡೋದಾಯ್ತಾ. ಏನಾದರೂ ಮಿಸ್ಟೇಕ್ ಇದ್ದರೆ ಸಾರಿ. ನೆಕ್ಸ್ಟ್ ನಾನು ಅದನ್ನು ಸರಿ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ, ಓಕೆನಾ? <laughs> ಓಕೆ, ಇಲ್ಲಿ ಚಪ್ಪಲಿ ಇಡಲಿಕ್ಕೆಲ್ಲ ಸ್ಟ್ಯಾಂಡ್ ಇಟ್ಟಿದ್ದಾರೆ, ಸೊ ಅದನ್ನು ಯೂಸ್ ಮಾಡ್ಕೋಬೋದು. ಯಾ, ಬಟ್ ನಾವು ಇಂಡಿಯನ್ಸ್ ಯೂಸ್ ಮಾಡೋದಿಲ್ಲ, ಕಮ್ಮಿ ಯೂಸ್ ಮಾಡೋದು. ನೋಡಿ, ಅಲ್ಲಿ ದೀಪ ಕಾಣ್ತಾ ಇದೆ ಅಲ್ಲ, ಅಲ್ಲೇ ನಮ್ಮ ಪಂಚಲಿಂಗೇಶ್ವರ ಇರುವಂಥದ್ದು ಕಾಣ್ತಾ ಇರ್ಬೋದು. ತುಂಬ ಕ್ಲಿಯರಾಗಿ ನನಗೆ ವಿಡಿಯೋ ಮಾಡಲಿಕ್ಕೆ ಆಗ್ತಾ ಇಲ್ಲ. ಜಾತ್ರೆ ಟೈಮಲ್ಲಿ ಇಲ್ಲಿಗೆಲ್ಲ ದೀಪ ಹಚ್ಚಿಸ್ತಾರೆ. ಅಲ್ಲಿ ನೋಡಿ, ನೋಡ್ಬೋದು. ನೋಡಿ, ಹಾಕಿದ್ದಾರೆ. ದೇವರ ದರ್ಶನ ಟೈಮ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇನ್ನೊಂದು ಬ್ಯೂಟಿಫುಲ್ ಆದಂತಹ ಒಂದು ವ್ಯೂ ಇದೆ, ಅದನ್ನು ನೋಡಲೇಬೇಕು, ಮಿಸ್ ಮಾಡಲೇಬಾರ್ದು, ಓಕೆನಾ? ಸೊ ಅದನ್ನು ಒಂದು ತೋರಿಸುವ ಅಂತೇಳಿ ಬಂದಿದ್ದೇನೆ. ನೋಡಿ, ಮಿನಿ ಗಾರ್ಡನ್, ಟಡಾ, ಒಂದು ಸಣ್ಣ ಗಾರ್ಡನ್ ಥರ ಮಾಡಿದ್ದಾರೆ. ಅದೇ ರೀತಿ ಇಲ್ಲಿ ನೋಡ್ತಾ ಇರ್ಬೋದು ನೀವು. ವಾ, ನೋಡಿ, ಇದು ಇಂಪ್ರೂವ್ಮೆಂಟ್ ಈಗ ಅದನ್ನು ರೀಸೆಂಟಾಗಿ ಆಗಿರುವಂಥದ್ದು. ನಾನು ಸಣ್ಣದಿರುವಾಗ ಇಲ್ಲ ಇತ್ತು ಇದೆಲ್ಲ, ಓಕೆನಾ? ಈಗ ನೋಡಿ, ಬಕ್ ಬಕ್. ಇದು ಫುಲ್ ವ್ಯೂ ಆಯಿತಾ. ಇದನ್ನ ನಾನು ಇದು ಹೇಗಿದೆ, ತುಂಬ ಚೆನ್ನಾಗಿದೆ ಅಲ್ಲ ವ್ಯೂಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಆಯಿತಾ, ಕಮೆಂಟ್ ಮಾಡಲಿಕ್ಕಂತೂ ಮರಿಲೇಬೇಡಿ. ಅದೇ ರೀತಿ ನಿಮ್ಮ ಹತ್ರ ಒಂದು ಕ್ವಶನ್ ಇದೆ. ಶಿವನಿಗೆ ಇರುವಂತಹ ಬೇರೆ ಹೆಸರು ಇದೆ, ತುಂಬ ಹೆಸರುಗಳಿದೆ ಅಲ್ಲ, ಅದೆಲ್ಲ ಯಾವುದು ಅಂತ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ ಆಯಿತಾ. ಶಿವನಿಗಿರುವಂತಹ ಬೇರೆ ಹೆಸರುಗಳು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ, ಓಕೆನಾ? ಇದೆ ನೋಡಿ, ನೋಡ್ತಾ ಇರ್ಬೋದು ನೀವು ಎಷ್ಟು ಬ್ಯೂಟಿಫುಲ್ ಆದಂತಹ ವಿಡಿಯೋ ಅಂತ, ಸಾರಿ ವ್ಯೂಸ್ ಅಂತೇಳಿ. ವ್ಯೂ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಎಲ್ಲ ಬಕ್ ಬಕ್ಗಳು ರೆಸ್ಟ್ ಮಾಡ್ತಾ ಇದೆ ನೋಡಿ, ಅದೊಂದು ಕಿವಿ ತೋರಿಸ್ತಾ ಉಂಟು. ಕ್ಯೂಟ್ ಇಲ್ವಾ? ಬಕ್ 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 ಬಕ್. ಹೆದ್ರಿಕೆ ಆಯ್ತು. ನೋಡ್ಬೋದು, ಅಲ್ಲಿ ಸಹ ಇದೆ.